Chicken sukka alias Sukrutha sukka ಶುರು ಮಾಡೋಣ ಇವತ್ತಿನ ಎಪಿಸೋಡ್ನಲ್ಲಿ. ಬನ್ನಿ.
ಇಷ್ಟು ದಿವಸ ನೀವು ತೊಳಿತಾ ಇದ್ರಿ, ಬರೀ ಎಲ್ಲೋ ಎಲ್ಲೋ ಖಾಲಿ ಪಲಾವ್ ಅಂತ ಗೊತ್ತು ಎಲ್ರಿಗೂ. ನಡಿ.
ಮಾಡಿದ್ರಲ್ಲ, ತಿನ್ನಕ್ ಮಾತ್ರ ಅಲ್ಲ ಪಾತ್ರೆ ತೊಳೆ ಕೊಡಿ ಅಂತ.
ನವೀನ್ ಹುಬ್ಬಳ್ಳಿ ಅಂತ. ನವೀನ್ ಹುಬ್ಬಳ್ಳಿ ಅವರೇ, ನೀವೇನು ಹೇಳಿದ್ರೆ ಅದು 100% ಸತ್ಯ.
ನವೀನ್ ಹುಬ್ಬಳ್ಳಿ, ನವೀನ ಆಯಮ್ಮ ಬರೋದೇ ತಿನ್ನಕ್ಕೆ.
ಸ್ವಾಗತಿಸಿ. ಇವತ್ತಿನ ಎಪಿಸೋಡ್ನಲ್ಲಿ ಗ್ಲಾಮರ್ ಇದೆ, ಬ್ಯೂಟಿ ಇದೆ, ಅದ್ಭುತ ಇದೆ.
ನಾನೇನಾ?
ಏಯ್, ಕ್ಯಾಮ್ರಾ ಸೆಟ್ ಮಾಡ್ರೋ ಕರೆಕ್ಟಾಗಿ, ಕಪ್ಪು ಬಿಳುಪು ಆಗ್ತಿದೆ ಪ್ರಸಾರ.
Sukrutha ಸುಖ ಅಂತ ಹೇಳಿ ನಂಗೆ ಒಂದ್ಸತಿ ಭಯ ಬೀಳ್ಸಿದ್ರೆ ಎಲ್ಲಿ ನನ್ ಕೈ ಇಟ್ಕೊ.
ಯಾಕೆ ನಿನ್ನನ್ನೇ ಕುಯ್ದು ಸುಮ್ಮನೆ ಇರಮ್ಮ, ನಿನ್ನ ಹಾಕ್ಬಿಟ್ಟು ಆಮೇಲೆ ಜನ ಕೇಳ್ತಾರೆ ಯಾವ ಪೀಸ್ ಯಾವ ಪೀಸ್ ಅಂತ. ಏನ್ ಹೇಳೋದು?
ನಾನು ಬಲಿ ಬಕ್ರ.
ಈ ಸಮಾಜ ಇಂಥ ಹೆಣ್ಮಕ್ಳಿಗೆ ಯಾಕೆ ಹೀಗೆ ಮಾಡುತ್ತೆ? ಇರ್ಲಿ, ಬೇಜಾರು ಮಾಡ್ಕೋಬೇಡ, ನೊಂದ್ಕೋಬೇಡ.
What's cooking there?
Hi, ನಮಸ್ಕಾರ. ನಾನು ನಿಮ್ಮ ಕಿರಿಕ್ ಕೀರ್ತಿ, ಕಿರಿಕ್ ಕೀರ್ತಿ ಯೂಟ್ಯೂಬ್ ಚಾನಲ್ನ ಕಿರಿಕ್ ಕೀರ್ತಿ ಕಿಚನ್ನ ಮತ್ತೊಂದು ಎಪಿಸೋಡ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪ್ರತಿ ವಾರ ಎಪಿಸೋಡ್ಗಳನ್ನ ನೋಡ್ತಾ ಇದ್ದೀರಾ, ಪ್ರತಿ ಎಪಿಸೋಡ್ನು ನೀವು ಇಷ್ಟಪಡ್ತಾ ಇದ್ದೀರಾ, ರೆಸಿಪಿಗಳನ್ನ ಕೆಲವರು ಟ್ರೈ ಮಾಡಿ ಕಮೆಂಟ್ ಮಾಡಿ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತಾ ಇದ್ದೀರಾ. Thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಏನು ಇಷ್ಟ ಆಗಿದೆ ಏನು ಇಷ್ಟ ಆಗಿಲ್ಲ ಕಮೆಂಟ್ ಮಾಡಿ. ಈ ವಾರವೂ ಹೊಸ ಕಿರಿಕ್ ಕೀರ್ತಿ ಕಿಚನ್ನ ಮತ್ತೊಂದು ಎಪಿಸೋಡ್ನಲ್ಲಿ ನಾವು ಇವತ್ತು ಮಾಡ್ತಾ ಇದ್ದೀವಿ ಚಿಕನ್ sukka. ಬಟ್ ಇದ್ರ ಹೆಸರು ಚಿಕನ್ sukka ಅಲ್ಲ, ಇದು Sukrutha sukka. ನಿಮಗೆ Sukruthawagle ಗೊತ್ತಿರಬೇಕು. Sukruthawagle ನಮ್ಮ ಜೊತೆಗೆ ಬಿಗ್ ಬಾಸಲ್ಲಿದ್ದರು, ಅದ್ಭುತ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ಬಹುಭಾಷಾ ಸಿನಿಮಾಗಳಲ್ಲಿ ನಟಿಸಿದಂತಹ Sukruthawagle ಇವತ್ತು ನಮ್ಮ ಜೊತೆಗಿರ್ತಾರೆ. ಅವ್ರ ಜೊತೆಗೆ Kapati ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ, ಇನ್ನೇನು ರಿಲೀಸ್ಗೆ ರೆಡಿ ಆಗಿರುವಂತಹ Kapati ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾವಿವತ್ತು ಮಾಡ್ತಾ ಇದ್ದೀವಿ ಚಿಕನ್ sukka ಅಲಿಯಾಸ್ Sukrutha sukka. ಶುರು ಮಾಡೋಣ ಇವತ್ತಿನ ಎಪಿಸೋಡ್ನಲ್ಲಿ. ಬನ್ನಿ.
ಸ್ವಲ್ಪ ಜೋರಾಗಿ ಸಿಕ್ಕಿರೋದು ಏನ್ ಸತ್ತೋಗಿದೆ.
ಸತ್ತೋಗಿದೆ ಅಂತಾನೆ ಪಾಪ. ನಮ್ಮಮ್ಮಂಗೆ ಇಷ್ಟು ಜನ ತೊಳ್ಕೊತಿದ್ರೆ ಖುಷಿ ಪಟ್ಬಿಟ್ಟಿರೋದು.
ಬರ್ಬೇಡ.
ಇಷ್ಟು ದಿವಸ ನೀವು ತೊಳಿತಾ ಇದ್ರಿ, ಬರೀ ಎಲ್ಲೋ ಎಲ್ಲೋ
ಇವಾಗ ಬರುತ್ತೆ, ಎಲ್ಲ ಬರುತ್ತೆ.
ರೆಡ್ ರೆಡ್ ಇರ್ತಿತ್ತು ನೀವು ತೊಳೆದ್ರು ಚಿಕನ್. ನಾನು ತೊಳೆದಿರೋದಕ್ಕೆ ವೈಟ್ ಇದೆ. ಬೇಕಂದ್ರೆ ವಿಡಿಯೋದಲ್ಲಿ ಅಬ್ಸರ್ವ್ ಮಾಡಿ.
ಅದ್ರದ್ದು ಬಿಟ್ಟು ಹಾಕೋಣ ಬಿಡಿ.
ಹಾ,
ಈರುಳ್ಳಿ, ಟೊಮೆಟೊ.
ಕಾಲೆಲ್ಲ ಏನಕ್ಕೆ ಯಾವನ ಹಾಕ್ತಾನ ಕಾಲ್ನ? ಏ ಕಾಲು ಹಾಕಿದ್ಯಾ? ಓಕೆ, ಚಿಕನ್ ಕಾಲ.
ಅವಳ ಕಾಲ
ನಾನು ಏನೋ ಚಿಕನ್ ತೊಳೆತು, ಚಿಕನ್ ಅವಳ ಕಾಲು ಹಾಕಿದೆ.
ಏನಾಗಲ್ಲ ಹಾಕು.
ಕಾಲ ಅನ್ನ ನೋಡೋಣ ಅಂದ್ರೆ ಮೆಟ್ಲ ಬಿಡಿ, ಕಾಲ ಹಾಕ್ಬಾರ್ದು.
ಅರಿಶಿನ ಅರಿಶಿನ
ಸರಿ,
ಸ್ವಲ್ಪ ಸಾಕು, ಸಾಕು. ಅಯ್ಯೋ.
ಏನಾಗಲ್ಲ ತೊಳಿ.
ಅದು ಏನಾಗಲ್ಲ, ಇದಾಗುತ್ತೆ, ಅರ್ಶಿನ ಕಲರ್ ಆಗುತ್ತೆ ಕೋಳಿ.
ಇಷ್ಟು ದಿವಸ ನೀವು ತೊಳಿತಾ ಇದ್ರಿ, ಬರೀ ಎಲ್ಲೋ ಎಲ್ಲೋ ಕಾಣಿಸ್ತಿದೆ ಅಂತ ನೋಡಿ.
ತೊಳೆದಿದ್ದೀನಿ ಕ್ಲೀನಾಗಿ.
ಅದಾ ತೊಳ್ತಿರೋ ನೀನ್ ಹೆಂಗ್ ಇದ್ ಮಾಡ್ತೀಯ ನೋಡಿ. ವಿಡಿಯೋ ನೋಡ್ತೀರ ನೋಡಿ, ಎಷ್ಟು ಎಪಿಸೋಡ್ ನೋಡಿರ್ತೀರಾ ಅಲ್ವಾ?
ಕಟ್ ಮಾಡಿ ಕಟ್ ಮಾಡಿ, ಅದೆಲ್ಲ ಹೋಗುತ್ತೆ, ಅದೆಲ್ಲ ಹೋಗುತ್ತೆ, ಅದೆಲ್ಲ ಹೋಗುತ್ತೆ.
ಇವತ್ತು ಚಿಕನ್ ತೊಳ್ದಿರೋದು ನಾನು ಎಷ್ಟು ವೈಟ್ ಆಗಿ ನೀಟಾಗಿ ಕಾಣಿಸ್ತಿದೆ ಅಂತ ನೋಡಿ.
ತೊಳೆದಿದ್ದೀನಿ ಕ್ಲೀನಾಗಿ.
ಓ build up build up build up,
Fresh tender, fresh fresh tender chicken.
ಖಾಲಿ ಬಿಲ್ಡಪ್ ಸಾಕು. ಖಾಲಿ pulao ನಡಿ, ಖಾಲಿ ಪಲಾವ್ ಅಂತ ಗೊತ್ತು ಎಲ್ರಿಗೂ ನಡಿ. ಎಲ್ಲ ವಿಡಿಯೋದಲ್ಲೂ ನೋಡಿ, ನಾನು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡ್ ಬಂದ್ಮೇಲೆ ಕಿತ್ಕೊಂಡ್ ಕಿತ್ಕೊಂಡ್ ಹೋಗ್ತಿರ್ತಾನೆ ಅಷ್ಟೇ ಅವನು.
ಸಾಕ್ಬಿಡಿ, ಸಾಕು. ಅದು ಆಫ್ ಮಾಡಿ, ಆಫ್ ಮಾಡಿ, ಆಫ್
ಇದಾರಲ್ಲ, ಏ ಅವ್ರು ಏನಕ್ಕೆ ಮತ್ತೆ ಅವ್ರು ಏನಕ್ಕೆ ಕೆಲ್ಸಕ್ಕಿರೋದಲ್ಲಿ?
ಇದಾರ. ಅಕ್ಷತಾ, ಅಕ್ಷತಾ, ಟೊಮಾಟೊ ಟೊಮಾಟೊ ತೊಳಿಬೇಕು ಬೇಗ.
ಹುಬ್ಳಿಯಿಂದ ಯಾರೋ ಕಮೆಂಟ್ ಮಾಡಿದ್ರಲ್ಲ, ತಿನ್ನಕ್ ಮಾತ್ರ ಅಲ್ಲ ಪಾತ್ರೆ ತೊಳೆಯಕ್ ಕೊಡಿ ಅಂತ.
ನವೀನ್ ಹುಬ್ಬಳ್ಳಿ ಅಂತ. ನವೀನ್ ಹುಬ್ಬಳ್ಳಿ ಅವರೇ, ನೀವೇನು ಹೇಳಿದ್ರೆ ಅದು 100% ಸತ್ಯ.
ನವೀನ್ ಹುಬ್ಬಳ್ಳಿ, ನವೀನ ಆಯಮ್ಮ ಬರೋದೇ ತಿನ್ನಕ್ಕೆ.
ಉಂಡು ಹೋದ ಕೊಂಡು ಹೋದ ಅಂತ ಗಾದೆ ಇದೆಯಲ್ಲ, ಇವ್ರಿಗೆ. ಸೆಟ್ಟಿಂಗ್ ಮಾಡ್ತಾ ಇದ್ದೀರಾ? ತೆಂಗಿನಕಾಯಿ ಕೂದಲು ತೆಗಿತಾ ಇದ್ದೀರಾ? ನೀವು ತೆಗಿತಾ ಇದ್ದೀರಲ್ಲ ತೆಂಗಿನಕಾಯಿ ಕೂದಲು. ಕೂದಲಿಲ್ಲ ಅಂತ ತೆಂಗಿನಕಾಯಿ ಕೂದಲು ತೆಗ್ದಿರೋ ಅಂಶಿತ್ ಅವ್ರಿಗೆ ಅದು ಕುಡಿ. ತೊಳಿ, ನೀರು ಹಾಕೊಂಡು ಕುಡಿತೀನಿ.
ನಿಮ್ಗೆ ಅದು ಸ್ಟೋರಿ ಗೊತ್ತಿಲ್ಲ, ಅದಕ್ಕೆ
ಎತ್ತೋಳಿ ಎತ್ತೋಳಿ.
ಅರ್ಧ ಅರ್ಧ
ಮದುವೆ ನೀರು ಮದುವೆ ಆಗುವಾಗ ಮಳೆ ಬರುತ್ತೆ ಅಂತನಾ?
ಕುಡಿಬಾರ್ದ ಇದು.
ಅದಲ್ಲ ಹೇಳ್ಬೇಕಾ
ಮತ್ತೆ ಏನು ಹೇಳಿ?
ಇಲ್ಲಿ ಬಂದೇಳಿ
ಹಾ ಹೇಳಿ.
ಸ್ಟೋರಿ ಏನ್ ಗೊತ್ತಾ?
ಹಾ
ಕೋಕೋನಟ್ ಅಂದ್ರೆ ತೆಂಗಿನಕಾಯಿ ಹೇಳುತ್ತೆ, ಈ ಜನಗಳು ಅವ್ರು ಹೊಡೆದಾಗ ನಾನು ಅಳ್ತಾ ಇದ್ರೆ ಅಲ್ಲ,
ಅಳ್ತಾ ಇದ್ರೆ
ಒಂದ ಮಾತಾಡು, ಇಲ್ಲ
ಅಂದ್ರೆ
ಫಸ್ಟ್
ಒಂದು ಏನ್ ಮಾಡ್ತೀಯಾ?
ಅಂದ್ರೆ ತೆಂಗಿನಕಾಯಿ ಹೊಡೆದಾಗ ಅದು ಅಂದ್ರೆ ನೋವಿಂದ ಭಯದಿಂದ ಸುಸು ಮಾಡ್ಕೊಂಡ್ರೆ, ಅದು ನೋವಿಂದ ಭಯದಿಂದ ಸುಸು ಮಾಡ್ಕೊಂಡ್ರೆ
ಬರೀ ಇಂಥದೆಯಾ?
ಕುಡಿತಾರೆ.
ಬಾಯಿಂದ ಸುಸ್ತು ಮಾಡ್ತಾ ಇದ್ದೀವಿ.
ಸ್ವಲ್ಪ ಕುಡಿ ನೋಡೋಣ.
Cut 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 cut.
ಅದೇ ಕೋಕೋನಟ್ ಸ್ಟೋರಿ ಅದೇ.
ಏನ್ ಕಾಮಿಡಿ! ಓ ತೆಂಗಿನಕಾಯಿ ಸುಸ್ತು ಇದು.
ಎತ್ ಕುಡಿ ಅದನ್ನ, ಇಲ್ಲಾಂದ್ರೆ ಅನ್ಹೈಜಿನ್ ಆಗ್ಬಿಡ್ತೀವಿ.
ಹಾ
ಕುಡಿ.
ಚೀ ಇಬ್ರು ಕುಡಿದ್ರು.
ನಮ್ಮ ಮನೇಲಿ ನಾನೇ ಮಾಡೋದು ಅಡಿಗೆ.
ಅಲ್ಲ, ಇವತ್ ಬೆಳಗ್ಗೆ ಏನ್ ಮಾಡ್ಕೊಂಡಿದ್ದೀರಾ?
ಇವತ್ತು ಬೆಳಿಗ್ಗೆ ಹೋಟ್ಲಿಗೆ ಅಡಿಗೆ ಮಾಡಿ ಕೊಟ್ಬಿಟ್ಟೆ ಬಂದೆ.
ಓಕೆ, ಶುರು ಮಾಡೋಣ ಇವತ್ತಿನ ಚಿಕನ್ ಸುಖ ಅಲಿಯಾಸ್ Sukrutha ಸುಖ. ಸೊ ಮೊದಲು ಸುಕೃತನ ಕರಿಯೋಕ್ಕೆ ಮುಂಚೆ ಒಂದಿಷ್ಟು ಐಟಮ್ನ ರೆಡಿ ಮಾಡಿಕೊಂಡು ಪೌಡ್ರ್ ಕಳಿಸ್ಬೇಕು ನಾನು. ಸೊ ಹಾಗಾಗಿ ಆ ಮಸಾಲೆನ ಹುರ್ಕೊಂಡು ಅದನ್ನು ಪೌಡ್ರ್ ಕಳಿಸ್ಬಿಡ್ತೀನಿ. ಪೌಡ್ರ್ ಆದಮೇಲೆ ಸುಕೃತನ ಕರಿಬೇಕು. ಆಮೇಲೆ ಕೇಳ್ತಾ ಇರ್ತೀರಾ, ಆಲ್ಮೋಸ್ಟ್ ಇವತ್ತು ಕಮೆಂಟಲ್ಲಿ ಇಷ್ಟೊತ್ತಿಗೆ ಆಗಿರ್ತೀರಾ, ಇದಕ್ಕೂ ಗ್ಲಾಸ್ ಬೇಕಾ, ಇವತ್ತು ಯಾಕೋ ಗ್ಲಾಸ್ ಹಾಕೊಂಡಿದ್ಯಾ, ಏನೋ ನಿನ್ನ ಯೂನಿಫಾರ್ಮ್ ಎಲ್ಲೋ? ಇವತ್ತು ನಮ್ಮ ಟೀಮ್ ಯಾರು ಯೂನಿಫಾರ್ಮ್ ಹಾಕ್ಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ವಿ. ಫಸ್ಟ್ ಆಫ್ ಆಲ್ Sukrutha ಬರೋ ಟೈಮಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಪ್ರಯತ್ನ ಅವ್ರು ಮಾಡಬೇಕು. ಸೊ ಹಾಗಾಗಿ ಯಾರು ಇವತ್ತು ಯೂನಿಫಾರ್ಮಲ್ಲಿಲ್ಲ, ಎಲ್ಲ ಅವ್ರವರು ಏನೇನು ಕಾಸ್ಟ್ಯೂಮ್ ಹಾಕೊಂಬರ್ತೀರಿ ಬರ್ರಪ್ಪ Sukrutha ಬರ್ತಾರೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಅವತಾರದಲ್ಲಿ ಬಂದಿದ್ದಾರೆ. ನಾನು ಮಾತ್ರ ಅಲ್ಲ, ಇನ್ನೊಬ್ಬನೂ ಗ್ಲಾಸ್ ಹಾಕೊಂಡು, ಅಂದರೆ ಎಲ್ಲಿ ನೋಡ್ತೀನಿ ಗೊತ್ತಾಗಬಾರ್ದು ಅನ್ನೋ ಥರ ಗ್ಲಾಸ್ ಹಾಕೊಂಡು ನಿಂತ್ಕೊಂಡೆ ನಾನು. ಸೊ ಹಾಗಾಗಿ ಸುಕೃತನ ಕರಿಯೋಕ್ಕೆ ಮುಂಚೆ ಫಸ್ಟ್ ಹುರ್ಕೊಳ್ಳೋ ಕೆಲಸ ಮುಗಿಸೋಣ. ಒಂದೊಂದಾಗಿ ಹುರ್ಕೊಂಡು ರುಬ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ. ಹುರ್ಕೊಳ್ಳೋ ಪ್ರೋಸೆಸ್ನ ಶುರು ಮಾಡ್ತಾ ಇದ್ದೀನಿ. ಮೊದಲು ಪಾತ್ರೆಯೊಳಗೆ ಹೋಗಲಿ ಸ್ವಲ್ಪ ತುಪ್ಪ. ಇಲ್ಲಿ ಮೂರು ಬೇರೆ ಬೇರೆ ಪ್ರೋಸೆಸ್ ಇದೆ. ಆ ಮೂರನ್ನು ಹಂತ ಹಂತವಾಗಿ ಇಟ್ಕೋತೀನಿ. ಒಂದು ಚಿಕನ್ sukka ಮಾಡಲಿಕ್ಕೆ 3 ಡಿಫ್ರೆಂಟ್ ಪ್ರೋಸೆಸ್ ಇದೆ. ಮೊದಲು ಹುರ್ಕೊಂಡು ಅದನ್ನು ಪುಡಿ ಮಾಡ್ಕೊಳ್ಳೋದು, ಎರಡನೇದು ಕಾಯಿ ಅದನ್ನು ಹುರ್ಕೊಳ್ಳೋದು, ಮೂರನೇದು ಎರಡನ್ನೂ ಮಿಕ್ಸ್ ಮಾಡಿ ಅದ್ಭುತವಾದ ರೆಸಿಪಿಯನ್ನು ರೆಡಿ ಮಾಡೋದು. ಮೊದಲನೇ ಪ್ರೊಸೆಸ್ಗೆ ಹೋಗ್ತಾ ಇದ್ದೀನಿ. ಹುರ್ಕೊಳ್ಳೋ ಕೆಲಸ, ತುಪ್ಪ ಹೋಗುತ್ತೆ. ಬರೀ ಪೌಡ್ರ್ ಮಾಡ್ಕೊಳ್ಳೋಕೆ ಯೂಶಲಿ ತುಪ್ಪ ಹಾಕಲ್ಲ, ಬಟ್ ನಮ್ಗೆ ಆ ಪೌಡ್ರಲ್ಲೂ ಆ ಘಮ ಇರಬೇಕು. ನೀರ್ಗೀರು ಏನು ಮಿಕ್ಸ್ ಮಾಡಲ್ಲ, ಅದಕ್ಕೆ ಪೇಸ್ಟ್ ಗೀಸ್ ಥರ ಆಗಲ್ಲ. ಸೊ ಘಮ ಇರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ತುಪ್ಪ ಅರೋಮ ಬೇಕಲ್ಲ, ಮತ್ತು ಆಮೇಲೆ ನಾವೇ ತಿನ್ನೋದಲ್ಲ, ಅದಕ್ಕೋಸ್ಕರ. ಅದರಲ್ಲೂ ಇವತ್ತು Sukrutha ಬೇರೆ ಬಂದಿದ್ದಾರೆ, ಇರಬೇಕು ಆ ಫೀಲ್ ಇರಬೇಕು ಅಂತ. ಚೆನ್ನಾಗಿಲ್ಲಿದ್ರು ತಿನ್ನೋಕ್ಕೆ ಪರವಾಗಿಲ್ಲ, ಸ್ಮೆಲ್ ಚೆನ್ನಾಗಿರಬೇಕು. ನಾವೊಂದು 4 kg ಕೋಳಿ sukka ಮಾಡ್ತಾ ಇರೋದು. ಸೊ ಅದಕ್ಕೆ ಬೇಕಾಗಿರುವಂತಹ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪದಾರ್ಥಗಳನ್ನು ಇವಾಗ ಪುಡಿ ಮಾಡಿಕೊಳ್ಳಲು ಮೊದಲು ಹೋಗ್ತಾ ಇದೆ ಧನಿಯಾ. ಧನಿಯಾ ಹೋದ್ಮೇಲೆ ಸ್ವಲ್ಪ ಜೀರಿಗೆ, ಧನಿಯಾ ಜೀರಿಗೆ ಜೊತೆಗೆ ಸ್ವಲ್ಪ ಮೆಂತ್ಯ. ಮೆಂತ್ಯ ತುಂಬ ಜಾಸ್ತಿ ಹಾಕೋಬೇಡಿ, ಯಾಕಂದರೆ ಕಹಿ ಬಂದ್ಬಿಡುತ್ತೆ.
ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಬಳಸ್ತೀವಿ, ಆದರೂ ತಿಂದಾದ್ಮೇಲೂ ಅದೊಂದು ಇರಬೇಕಲ್ಲ ಆಹಾ ಅಂತ ಫೀಲು, ಅದಕ್ಕೋಸ್ಕರ ಕಾಳು ಮೆಣಸು. ಇದರ ಜೊತೆಗೆ ಹೋಗುತ್ತೆ ಸ್ವಲ್ಪ ಸೋಂಪಿನ ಕಾಳು. ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಬಟ್ ಸೋಂಪಿನ ಕಾಳಿದ್ರೆ ಸ್ವಲ್ಪ ಎಸೆನ್ಸ್ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಇದ್ರ ಜೊತೆಗೆ ಖಾರಕ್ಕೆ ಹೋಗ್ತಿದೆ ಗುಂಟೂರು ಮೆಣಸಿನ್ಕಾಯಿ, ಕಲರ್ಗೆ ಹೋಗ್ತಿದೆ ಬ್ಯಾಡಗಿ ಮೆಣಸಿನ್ಕಾಯಿ. ನೀವು ಇದ್ರ ಜೊತೆಗೇನೆ ಚಕ್ಕೆ, ಲವಂಗ, ಗರಂ ಮಸಾಲ ಐಟಮ್ಗಳೇನಿದಾವೆ ಅದನ್ನ ಇದ್ರ ಜೊತೆಗೆ ಹುರ್ಕೊಂಡು ಮಾಡೋದಾದ್ರೆ ಸಪ್ರೇಟ್ ಮಾಡ್ಬೋದು, ಇಲ್ಲ ಗರಂ ಮಸಾಲಾನ ಸಪ್ರೇಟಾಗಿ ಹಾಕ್ಬೋದು. ಎರಡೂ ಆಪ್ಷನ್ ಇದೆ. ಇಲ್ಲ ಅಂತಂದರೆ ಸಪ್ರೇಟಾಗಿ ಚಕ್ಕೆ, ಲವಂಗ ಐಟಮ್ಗಳೇನಿದಾವೆ, ಪಲಾವ್ ಎಲೆ ಅದನ್ನೆಲ್ಲ ಹುರ್ಕೊಂಡು ಸಪ್ರೇಟಾಗಿ ಪೌಡ್ರು ಮಾಡ್ಕೋಬೋದು.
ಏನು ಕಷ್ಟ ಆಗಿರೋದು ಒಂದು ಹಾಕಿದ್ರೆ?
ಜಾಸ್ತಿ ಆಗ್ತದೆ, ಖಾರ ಜಾಸ್ತಿ ಆಗುತ್ತೆ,
ಏನಕ್ಕೆ ಹಾಕಿದ್ರೆ ಇದ್ರಲ್ಲಿ ಒಂದು ನಾಲ್ಕು, ಇದ್ರಲ್ಲಿ ಒಂದೊಂದು ಏನು ಜಾಸ್ತಿ ಆಗಿದೆ ಇದ್ರಲ್ಲಿ?
ಖಾರ ಜಾಸ್ತಿ ಆಗುತ್ತೆ, ಇದು ಕಲರ್ ಜಾಸ್ತಿ ಆಗುತ್ತೆ.
ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಕೋತೀನಿ. ಹಾಕ್ಲಾ?
ಹಾಕಿ ಹಾಕಿ ಹೋಗ್ಲಿ, ಯಾಕೆ ನಿಮ್ಮ ಖುಷಿ. ಖಾರ ಜಾಸ್ತಿ ಆದರೆ ಆಮೇಲೆ ನಂಗೆ ಕೇಳಬಾರ್ದು.
ಅವ್ರು ಹಾಕೋಬೇಕಿದ್ರೆ ಕರೆಕ್ಟಾಗಿ ಹಾಕೋತಾರೆ, ನಮ್ದು ಇರ್ಲಿದು.
ಕಲರ್
ತಿರ್ಗಾ ಒಂದು ಡಬ್ಬ ಓಪನ್ ಮಾಡೋಕೆ ಹಾಕ್ಬೇಕು ಅದನ್ನ.
ಇದನ್ನು ಲೈಟಾಗಿ ಹುರ್ಕೊಂಡ್ಮೇಲೆ, ಅಂದರೆ ಮೆಣಸಿನ್ಕಾಯಿ ಕಪ್ ಡಾಟ್ಸ್ ಕಾಣುವ ತನಕ ಹುರ್ಕೊಂಡ ಮೇಲೆ ಇದನ್ನು ಈಗ ಪೌಡ್ರ್ ಮಾಡಲಿಕ್ಕೆ ಕಳಿಸ್ತಾ ಇದ್ದೀನಿ. ನಾನಾಗಲೇ ಹೇಳಿದಾಗೆ ನಿಮಗೆ ಬೇಕು ಅಂದರೆ ಇದಕ್ಕೇನೆ ಚಕ್ಕೆ, ಲವಂಗ ಏನಿದಾವೆ ಆ ಐಟಮ್, ಗರಂ ಮಸಾಲ ಐಟಮ್ಗಳನ್ನು ಇದಕ್ಕೆ ಹಾಕ್ಬಿಟ್ಟು ರುಬ್ಕೋಬೋದು. ಬೇಡ ಅಂತಂದರೆ ಗರಂ ಮಸಾಲ ಪೌಡ್ರನ್ನ ಸಪ್ರೇಟಾಗಿ ಮಾಡ್ಕೋಬೋದು, ಅಥವಾ ಗರಂ ಮಸಾಲಾನೇ ಡೈರೆಕ್ಟಾಗಿ ಅಂಗಡಿಯಿಂದ ತಂದು ಹಾಕ್ಕೋಬೋದು. ಈಗ ಇದನ್ನು ತಣ್ಣಗೆ ಮಾಡಿಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ಓಕೆ, ಆಯ್ತಾ?
ಚೆನ್ನಾಗಿ ಪಾಪ.
ಒಳ್ಳೆ ಸಾಧನೆ ಮಾಡ್ಬಿಟ್ಟಿದ್ರೆ.
ಇನ್ನೊಂದ್ಸತಿ ಹಿಂಗೆ ಹಾರ್ಕೊಂಡು ಹೋಗ್ಬಿಡ್ಲಿ.
ಫುಲ್ ತುರಿ ತುರಿ ಇರ್ಲಿನ, ಫುಲ್ ನೈಸ್ ಆಗ್ಲಿನ? ತುರಿ ತುರಿ.
ಮಸಾಲಾ ಪದಾರ್ಥಗಳನ್ನೆಲ್ಲ ನೀಟಾಗಿ ಪೌಡರ್ ಮಾಡಿಕೊಂಡು ತಂದಾಯಿತು. ಈಗ ಮುಂದಿನ ಪ್ರಕ್ರಿಯೆ ಚಿಕನ್ sukka ರೆಡಿ ಆಗಬೇಕು. ಚಿಕನ್ sukka ರೆಡಿ ಆಗಬೇಕು ಅಂತಂದರೆ ಅದು ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ Sukrutha sukka ಅಲ್ವಾ, Sukrutha ಬರಬೇಕು. ಸ್ವಾಗತಿಸಿ. ಇವತ್ತಿನ ಎಪಿಸೋಡ್ನಲ್ಲಿ ಗ್ಲಾಮರ್ ಇದೆ, ಬ್ಯೂಟಿ ಇದೆ, ಅದ್ಭುತ ಇದೆ. ನಮ್ಮ Kapati Sukrutha. ಯಾಕಪ್ಪ ಸುಕೃತನ್ Kapati ಅಂತಿದ್ಯಾ ಅಂತ ಬೈಕೋಬಿಡಿ, ಕಾರಣ ಇದೆ, ಹೇಳ್ತೀನಿ. ಪ್ಲೀಸ್ welcome ನಮ್ಮ ಮುದ್ದು ಮುದ್ದಾದ Sukrutha ಅಲ್ವಾ? ತೋರ್ಸ ಕಡೆ ಮುದ್ದಾಗಿ, ಮುದ್ದು ಮುದ್ದಾದ ಅಂದಿದ್ದಕ್ಕೆ ಡೌಟಲ್ಲಿದ್ದಾಳೆ ಅವಳು, ನಾನು ಮುದ್ದಾಗಿದ್ದೀನ ಅಂತ.
ನಾನೇನಾ?
ಏ ಕ್ಯಾಮ್ರಾ ಸೆಟ್ ಮಾಡ್ರೋ ಕರೆಕ್ಟಾಗಿ ಕಪ್ಪು ಬಿಳುಪು ಆಗ್ತದೆ ಪ್ರಸಾರ. ಇಲ್ಲಿ ಇದು ಏನು ಐರಿಸ್ ಜಾಸ್ತಿ ಇಟ್ಟರೆ ಇಲ್ಲಿ ಬರ್ನ್ ಆಗುತ್ತೆ, ಕೆಲವೊಂದು ಔಟ್ ಆಗ್ಬಿಡುತ್ತೆ, ಎಲ್ಲ ಆಗುತ್ತೆ. ಸೊ ಆದರೂ ಪ್ರಯತ್ನ ಪಟ್ಕೊಂಡು ಎಡಿಟಿಂಗಲ್ಲಿ ಹೆಂಗಾದ್ರೂ ಮಾಡಿ ನನ್ನ ನಾನು ಬೆಳ್ಳಗೆ ಮಾಡ್ಕೊಳ್ಳೋ ಪ್ರಯತ್ನ ನಾನು ಮಾಡ್ತೀನಿ. Sukrutha, welcome to Kirikkeerthi kitchen.
Thank you. ಅಲ್ಲ, Sukrutha ಸುಖ ಅಂತ ಹೇಳಿ ನಂಗೆ ಒಂದ್ಸತಿ ಭಯ ಬೀಳ್ಸಿದ್ರೆ ಎಲ್ಲಿ ನನ್ ಕೈ ಇಟ್ಕೊ
ಏಕೆ ನಿನ್ನನ್ನೇ ಕುಯ್ದು ಸುಮ್ಮನೆ ಇರಮ್ಮ, ನಿನ್ನ ಹಾಕ್ಬಿಟ್ಟು ಆಮೇಲೆ ಜನ ಕೇಳ್ತಾರೆ ಯಾವ ಪೀಸ್ ಯಾವ ಪೀಸ್ ಅಂತ. ಏನು ಹೇಳೋದು? ಲೆಗ್ ಪೀಸ್ ಹೇಳ್ಬೋದು ಬ್ರೋ, ಸುಮ್ಮನೆ ಯಾಕೆ ಆಮೇಲೆ ಕನ್ಫ್ಯೂಷನ್ ಬೇಡ.
ಆಸೆ ಲೆಗ್ ಪೀಸ್ ಮೇಲೆ.
Sukrutha ಹೆಸರಲ್ಲಿ ಮಾಡುವ chicken sukka. Okay, so ಬರುತ್ತಾ ಅಡುಗೆ ಮಾಡೋಕ್ಕೆ?
S, ಓ ಎಸ್,
ಮತ್ತು ಸಿನಿಮಾ ಪ್ರಿಪ್ರೇಷನ್ಸ್ ಎಲ್ಲ ಹೆಂಗೆ ನಡೀತಾ ಇದೆ? ರಿಲೀಸಿಗೆ ರೆಡಿ ಆಗ್ತಾ ಇದ್ದೀರಾ?
ಬಿಂದಾಸಾಗಿ ನಡೀತಿದೆ. ರಿಲೀಸಿಗೆ ರೆಡಿ ಆಗ್ತಿದ್ದೀನಿ. Kapati ಇನ್ನೇನು
ನೀನು Kapati ಅಲ್ಲ ತಾನೆ ಸಿನಿಮಾದಲ್ಲಿ?
ಇಲ್ಲ, ಹೆಸರು ಮಾತ್ರ Kapati
ಹಾಂ, ಇನ್ಯಾರೋ ಕಪಟತನ ನಿನ್ನ ಮೇಲೆ ತೋರಿಸಿರೋದಾ?
ತೋರ್ಸಿರೋದು.
ಶೇ, ಈ ಸಮಾಜ ಇಂಥ ಹೆಣ್ಮಕ್ಳಿಗೆ ಯಾಕೆ ಹೀಗೆ ಮಾಡುತ್ತೆ?
ನಾನು ಬಲಿ ಬಕ್ರ.
ಇರಲಿ, ಬೇಜಾರು ಮಾಡ್ಕೋಬೇಡ, ನೊಂದ್ಕೋಬೇಡ, ನಮ್ಮ ಜೀವನ ನೊಂದ್ಕೊಳ್ಳುತ್ತೆ. ಈಗ ಪೌಡ್ರ್ ಎಲ್ಲ ರೆಡಿಯಾಗಿದೆ.
ಓಕೆ,
ಓಕೆ, ಈಗ ಮುಂದಿನ ಪ್ರೋಸೆಸ್ ಬಂದು ಸುಕ್ಕಾನ ರೆಡಿ ಮಾಡೋದು.
ಓಕೆ,
ಓಕೆ, ಹೇಳೇನು ಮಾಡಬೇಕು?
ಫಸ್ಟ್ ಒಗ್ಗರಣೆಗೋಸ್ಕರ ಎಣ್ಣೆ ಹಾಕಬೇಕು.
ಹಾಕು.
ಓಕೆ,
ನಾವು ನೀನು ಬಂದಿರೋದ್ರಿಂದ ಎಣ್ಣೆ ಬದಲು ತುಪ್ಪ ಹಾಕ್ತಾ ಇದ್ವಿ.
ಹೌದಾ? ಬಟ್ ನಾವು ಮಂಗಳೂರವರಲ್ವಾ, ನಮ್ ಕೊಬ್ಬರಿ ಎಣ್ಣೆ ಜಾಸ್ತಿ ಇಷ್ಟ.
ಕೊಬ್ಬರಿ ಎಣ್ಣೆ.
ಸೊ ಅಲ್ಲ, ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ, ಅದು ಹೆಂಗೋ ಜನರು ಬಿಟ್ಟೋಗ್ತಾರೆ. ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಾರೆ, ನನ್ ಗಂಡ ಚೆನ್ನಾಗಿ ಅಡುಗೆ ಮಾಡೋನಿರ್ಬೇಕು, ನಂಗೆ ತಿನ್ಸ್ಬೇಕು ಅಂತಲ್ಲ.
ಹಲೋ ಹಲೋ ಹಲೋ, ನಾನು ಬಿಟ್ಟೋದ್ಮೇಲೆ ಅಡುಗೆ ಕಲ್ತಿದ್ದು.
ಹಾಂ, ಹೇಳಿ.
ಇಲ್ಲ ಇಲ್ಲ ಇಲ್ಲ, ನಾವು ಇದನ್ನೆಲ್ಲ ಆಯುಧ ಮಾಡಲ್ಲ. ಹೆಣ್ಮಕ್ಳಿಗೆ ನಾಲ್ಗೆನೆ ಸಾಕು ಆಯುಧ.
ಹೌದೌದು.
ಹಾ, ಏನಕ್ಕೆ ಹೆದರ್ತೀರಾ? ಖಾರ ಬಂದ್ಬಿಟ್ಟು ಗುಂಟೂರ್ ಆ್ಯಂಡ್ ಫ್ಲೇವರ್ ಲಾಸ್ಟಿಗೆ ಪಂಜೆಂಟ್ ಬಂದ್ಬಿಟ್ಟು ಪೆಪ್ಪರ್.
ಟೇಸ್ಟ್ ಬಂದ್ಬಿಟ್ಟು ಕೀರ್ತಿ. ಅಂದರೆ ಅಡಿಗೆ ಟೇಸ್ಟ್ ಬಗ್ಗೆ ಮಾತಾಡ್ತೆ.
You have a good taste in choosing your guests, which is why you chose me.
Guess. ನೋಡ್ ನೋಡ್ ನೋಡ್, ಅಲ್ಲಿಗೆ ಬಂತು ಪವರ್ ಕಟ್.
What's cooking, man?